ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸಿಂಪಲ್ಲಾಗಿ ಮಿಷಿನ್ ವರ್ಕ್ ಯಾವ ಥರ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡ್ಕೊಂಡಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವತ್ತು ನಾನು ಸಿಂಪಲ್ ಮಿಷಿನ್ ವರ್ಕ್ ಡಿಸೈನು ಮಾಡೋದು ತೋರಿಸ್ತಾ ಇದ್ದೀನಿ. ರಾಮ ಗ್ರೀನ್ ಕಲರು ಬ್ಲೌಸ್ ಇದು, ಪರ್ಪಲ್ ಕಲರು ಸ್ಯಾರಿ ಇದು. ಕಸ್ಟಮರು ನಮಗೆ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಅಂತ ಡಿಸೈನ್ ಸಹ ಅವರೇ ಕಳಿಸಿದ್ರು. ಅದೇ ಥರನೇ ಮಾಡ್ತಾಯಿದ್ದೀನಿ ನಾನು. ಮೊದಲೇ ಮಾರ್ಕಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಫ್ರಂಟಲ್ಲಿ, ಫ್ರಂಟಲ್ಲ ಬ್ಯಾಕ್, ಇದು ಬ್ಯಾಕ್ ಸಾರಿ, ಇದು ಫ್ರಂಟ್ ಸೈಡ್ ಇದು ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ನೆಕ್ಕು ಎಷ್ಟು ಬೇಕು ಅನ್ನೋದು ಮಾರ್ಕಿಂಗ್ ಮಾಡಿ ಇಟ್ಕೊಂಡು ಅಲ್ಲಿ ಎರಡು ಕಲರು ಥ್ರೆಡ್ ತೊಗೊಳ್ತೀನಿ ನಾನು. ಫಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡ್ ತೊಗೊಳ್ತೀನಿ, ಆಮೇಲೆ ಕಾಪರ್ ಕಲರ್ ತೊಗೊಳ್ತೀನಿ. ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ಫ್ರಂಟಲ್ಲಿ ರೌಂಡ್ ಮಾರ್ಕ್ಗೆ ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು ಜರಿ ಥ್ರೆಡ್ಡಲ್ಲಿ. ಇದು ಇದು ತುಂಬ ಸಿಂಪಲ್ಲಾಗಿದೆ. ಕಸ್ಟಮರ್ ನಮಗೆ ಇದೇ ಥರ ಡಿಸೈನ್ ಬೇಕು, ಬಾಲ್ ಚೈನು ಸ್ಟೋನ್ ಚೈನು ಏನು ಬೇಡ, ತುಂಬ ಸಿಂಪಲ್ಲಾಗಿದ್ದರೆ ಸಾಕು ಅಂತ ಅವರು ಡಿಸೈನ್ ಸಹ ಅವರೇ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನನಗೆ ಕಳಿಸಿದ್ರು, ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಅವರು. ನಾನು ಅದೇ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನ ಆಯಿತು ಎಂಬ್ರಾಯ್ಡಿಂಗ್ ವೀಡಿಯೋ ಮಾಡಿ, ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸ್ವಲ್ಪ ನಾನೇ ಬಟ್ಟೆಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ನನಗೆ ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ, ಆದ್ದರಿಂದ ನಾನು ಸ್ವಲ್ಪ ಸ್ಟಾಪ್ ಮಾಡಿದ್ದೆ ವರ್ಕ್ ಮಾಡೋದನ್ನು. ಆದರೂ ಕಸ್ಟಮರುಗಳು ಮಾಡಿಕೊಡಿ ಮಾಡಿಕೊಡಿ ಅಂತ ತಂದು ಕೊಟ್ಟಿದ್ದಾರೆ. ಒಂದು ನಾಲ್ಕು ಬ್ಲೌಸ್ ತಂದು ಕೊಟ್ಟಿದ್ದಾರೆ ಮಾಡೋಕ್ಕೆ. ಅಂದರೆ ಒಬ್ಬರೇ ಕಸ್ಟಮರ್ ಅಲ್ಲ, ಬೇರೆ ಬೇರೆ ಕಸ್ಟಮರು, ಒಂದೊಂದು ಒಬ್ಬೊಬ್ರು ಕಸ್ಟಮರು ತಂದು ಕೊಟ್ಟಿದ್ದಾರೆ. ಸರಿ ಮಾಡೋಣ ಅಂದ್ಬಿಟ್ಟು ಈ ಸ ಇವಾಗ ಮಾಡಿ ಹಾಕ್ತಾಯಿದ್ದೀನಿ ನಾನು. ಯಾರು ಬೇಜಾರು ಮಾಡ್ಕೊಳ್ಬೇಡಿ, ವರ್ಕು ಅದು ವಿಡಿಯೋ ಹಾಕಲಿಲ್ಲ, ಸ್ವಲ್ಪ ಸುಮಾರು ದಿವಸನೇ ಆಗೋಯಿತು. ಇನ್ಮೇಲೆ ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು. ನೋಡಿ, ನಾನು ರೌಂಡ್ ಮಾರ್ಕು ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಮೂರು ಮೂರು ಇಂಚಿಗೆ ಒಂದು ಸತಿ ಮಾರ್ಕ್ ಮಾಡ್ಕೊಳ್ತೀನಿ. ಯಾಕೆ ಮೂರು ಮೂರು ಇಂಚಿಗೆ ಅಂತಂದರೆ ಅದು ಮುಕ್ಕಾಲು ಮುಕ್ಕಾಲು ಇಂಚಿಗೆ ಗ್ಯಾಪ್ ಬೇಕು ನನಗೆ. ಅದಕ್ಕೆ ಮುಕ್ಕಾಲು ಇಂಚ್ ಬೇಡ, ಮೂರು ಇಂಚ್ ಮಾಡಿಬಿಟ್ಟು ಅದರಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಕರ್ಲ್ ಶೇಪು ಉಲ್ಟಾ ಸಿ ಥರ ಬರ್ತದೆ. ಇದು ಉಲ್ಟಾ ಸಿ ಥರ ಬಂದು ನಾನು ಇದನ್ನು ಗೋಲ್ಡ್ ಕಲರು ಜಡಿ ಥ್ರೆಡ್ಡಲ್ಲೇ ಮಾಡ್ತೀನಿ ನಾನು ಇದನ್ನು. ಫಸ್ಟು ಒಂದೂವರೆ ನಂಬರ್ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಆಮೇಲೆ ತಿರ್ಗಿ ಅದ್ರ ಮೇಲೆ ಇನ್ನೊಂದು ಸತಿ ಹಾಕ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ನೆಕ್ಕು ಯಾವ ಥರ ಸಣ್ಣ ಬೇಕಾದ್ರೂ ಮಾಡ್ಕೊಳ್ಬೋದು ಮತ್ತು ದಪ್ಪ ಬೇಕಾದ್ರೂ ಮಾಡ್ಕೊಳ್ಬೋದು. ಇದು ತುದಿಗಳಲ್ಲೆಲ್ಲ ಸ್ವಲ್ಪ ಸಣ್ಣವಾಗಿ ಬರುತ್ತೆ, ಸೆಂಟ್ರಲ್ಲಿ ಸ್ವಲ್ಪ ದಪ್ಪ ಬರುತ್ತೆ ಇದು.
ಆ ಥರ ಕಲ್ ಶೇಪ್ ಇದು. ನೋಡಿ, ಇದು ನಾನು ಎಲ್ಲ ಒಂದು ಫಸ್ಟೇ ಒಂದು ಸತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೆ ಆಯ್ತಿದು. ಯಾಕೋ ಮಿಷಿನ್ ಸ್ವಲ್ಪ ಯೂಸ್ ಮಾಡಿರ್ಲಿಲ್ವಲ್ಲ ನಾನು, ಆದ್ದರಿಂದ ಸ್ವಲ್ಪ ನನಗೆ ಅದು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇತ್ತು. ಯಾಕೋ ಈ ಮಿಷಿನ್ಗಳನ್ನ ನಾವು ಡೈಲಿ ರನ್ನಿಂಗ್ ಮಾಡ್ತಾಯಿದ್ರೆ, ಇಲ್ಲ ದಿನ ಬಿಟ್ಟು ದಿನ ರನ್ನಿಂಗ್ ಮಾಡ್ತಾಯಿದ್ರೆ ಮಿಷಿನ್ಗಳು ಸಹ ಚೆನ್ನಾಗಿ ಸೆಟ್ ಆಗಿಬಿಟ್ಟಿರುತ್ತೆ. ಇವಾಗ ನಾವು ಹದಿನೈದು ದಿವಸ, ಇಪ್ಪತ್ತು ದಿವಸ, ತಿಂಗಳು ಯೂಸ್ ಮಾಡದೇ ಇದ್ದು ಆಮೇಲೆ ನೆಕ್ಸ್ಟ್ ಅದನ್ನು ಯೂಸ್ ಮಾಡೋಕ್ಕೋದ್ರೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಅವರ್ ಆಗುತ್ತೆ, ಆ ಥರ ಆಗ್ಬಿಡುತ್ತೆ ಇದು. ನನ್ನ ಮಿಷಿನ್ ಸಹ ಸ್ವಲ್ಪ ಹಾಗೆ ಥ್ರೆಡ್ಡು ಲೂಸ್ ಬರೋದು, ಮತ್ತು ಥ್ರೆಡ್ ಕಟ್ ಆಗೋದು ಆ ಥರ ಆಗ್ತಾಯಿತ್ತು. ಆದಷ್ಟು ನಾನು ಅದನ್ನೆಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನಾನು ಅದನ್ನು. ನೋಡಿ, ಇವಾಗ ಅದು ಫುಲ್ಲು ಕಲ್ ಶೇಪೆಲ್ಲ ರೆಡಿ ಆಯ್ತಿದ್ದು. ಈ ಕಸ್ಟಮರು ಹೊಸ ಕಸ್ಟಮರ್ ಇವರು. ಫಸ್ಟೇ ಒಂದು ಬ್ಲೌಸ್ ನಾರ್ಮಲ್ ಬ್ಲೌಸ್ ಹೊಲ್ಸ್ಕೊಂಡು ಹೋಗಿದ್ರು. ಈಗ ಇದು ಎರಡನೇ ಬ್ಲೌಸು ವರ್ಕ್ ಮಾಡೋಕ್ಕೆ ವರ್ಕು ಸ್ಟಿಚಿಂಗ್ ಕೊಟ್ಟಿದ್ರು. ನೋಡಿ, ಈ ಥರ ಪೇಪರಲ್ಲಿ ನಾನು ಡ್ರಾಪ್ ಶೇಪ್ನ ಮಾರ್ಕ್ ಮಾಡ್ಕೊಂಡು ಇಟ್ಕೊ, ಇದು ಫಾಲ್ ಪೇಪರ್ ಬರುತ್ತಲ್ವ, ಫಾಲ್ ಕವರಲ್ಲಿ ಪೇಪರು, ಅದರಲ್ಲಿ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೂ ಮಾರ್ಕ್ ಮಾಡ್ಕೊಳ್ಬೋದು, ಆದರೆ ಒಂದೇ ಥರ ಬರಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಚಿಕ್ಕದಾಗಿ ಒಂದು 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 ಮುಕ್ಕಾಲು ಇಂಚಿಗೆ ಅಷ್ಟು ಅದನ್ನು ಮಾ ಡಿಸೈನ್ನ ಕಟ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ನೋಡಿ, ಇದೆಲ್ಲ ನಾನು ಇದು ವೈಟ್ ಪೆನ್ಸಿಲಲ್ಲಿ ಬರ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಬರ್ಕೊಂಡಿದ್ದೆಲ್ಲ ಆಯ್ತಿದು. ಆದಮೇಲೆ ಇದನ್ನು ನಾನು ಅವ್ರ ಕ ಅವರು ಡಿಸೈನಲ್ಲಿ ಒಂದೇ ಡಿಸೈನ್ ತೋರಿಸಿದ್ದು, ಅಂದರೆ ಒಂದೇ ಕಲರನ್ನೇ ಮಾಡಿದ್ದಿದ್ದು. ನಾನು ಇದೇನು ಮಾಡ್ತೀನಿ, ಔಟ್ಲೈನ್ನ ಗೋಲ್ಡಲ್ಲಿ ಕೊಟ್ಟು ಸೆಂಟ್ರಲ್ಲಿ ಸ್ಯಾರಿ ಕಲರ್ದು ಫಿಲ್ ಮಾಡ್ತೀನಿ ನಾನು. ಈ ಥರ ಮಾಡಿದ್ರೆ ಸ್ವಲ್ಪ ಡಿಸೈನ್ ಚೆನ್ನಾಗಿ ಕಾಣುತ್ತೆ ಅಂತ ನಾನೇ ಇದು ಮಾಡಿದ್ದಿದ್ದು. ಅವ್ರ ಡಿಸೈನಲ್ಲಿ ಫುಲ್ಲು ಈಗ ನಾನು ಪರ್ಪಲ್ ಕಲರ್ ಮಾಡ್ತೀನಿ ಅಂದರೆ ಫುಲ್ ಪರ್ಪಲ್ಲೇ ಬಂದಿತ್ತು, ಅದರಲ್ಲಿ ಗೋಲ್ಡೇನು ಬಂದಿರಲಿಲ್ಲ. ನಾನು ಔಟ್ಲೈನ್ನ ಇದು ಗೋಲ್ಡಲ್ಲಿ ಕೊಟ್ಟು ಸೆಂಟ್ರಲ್ಲಿ ಅದನ್ನು ಫಿಲ್ ಮಾಡ್ತೀನಿ ನಾನಿದು. ತುಂಬ ಸಿಂಪಲ್ಲಾಗಿದೆ ಇದು, ಯಾರು ಬೇಕಾದ್ರೂ ಮಾಡ್ಬೋದು. ಏನಂದರೆ ಇದಕ್ಕೆ ಸ್ಟೋನ್ ಚೈನು ಬಾಲ್ ಚೈನು ಏನೂ ಇಲ್ಲ ಇದಕ್ಕೆ. ಅದರಲ್ಲೂ ಡಿಸೈನಲ್ಲೂ ಸಹ ಸ್ಟೋನ್ ಚೈನು ಬಾಲ್ ಚೈನು ಏನೂ ಹಾಕಿರಲಿಲ್ಲ. ಈ ಕಸ್ಟಮರು ಹೇಳಿದ್ನಲ್ಲ, ಮೊದಲೇ ಒಂದು ಬ್ಲೌಸ್ ಕೊಟ್ಟು ಮಾಡಿ ತೊಗೊಂಡೋಗಿದ್ರು. ಈಗ ಇದು ಎರಡನೇ ಬ್ಲೌಸು ವರ್ಕ್ ಮಾಡಿ ಅವ್ರ ಫ್ರೆಂಡಿಗೆ ನಾನು ವರ್ಕ್ ಮಾಡಿ ಸೀರೆ ಕುಚ್ಚು, ಫಾಲೋ ಜಿಗ್ಜಾಗು, ಬ್ಲೌಸು ವರ್ಕ್ ಮಾಡಿ ಮತ್ತು ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೆ. ಅವರೇ ಕಸ್ಟಮರು ಪಕ್ಕದ ಪಕ್ಕದ ಮನೆಯವ್ರು ಅನಿಸುತ್ತೆ ಇವರು. ಅವ್ರನ್ನ ಕರ್ಕೊಂಡು ಬಂದು ಇವ್ರಿಗೂ ಇದೇ ಥರ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ಅವ್ರಿಗೂ ಅದೇ ಥರನೇ ಮಾಡ್ತಾಯಿದ್ದೀನಿ ನಾನು. ಅದೇ ಅವ್ರ ಡಿಸೈನು ಬೇರೆ ಹಾಕಿಸ್ಕೊಂಡಿದ್ರು, ಇವರು ಡಿಸೈನು ಅವರೇ ಚಾಯ್ಸ್ ಮಾಡಿ ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇದು ಡ್ರಾಪ್ ಶೇಪೆಲ್ಲನೂ ರೆಡಿ ಆಗ್ತಾಯಿದೆ ಇದು.
ಇವರು ಈ ಸೀರೆ ಬಂದು ಪರ್ಪಲ್ ಕಲರ್ ಸ್ಯಾರಿ ಇದು. ಪರ್ಪಲ್ ಕಲರ್ ಸ್ಯಾರಿಯಲ್ಲಿ ಗೋಲ್ಡ್ ಕಲರು ಬುಟ್ಟ ಫ್ಲ ಚಿಕ್ಕ ಚಿಕ್ಕದು ಒಂದು ಫ್ಲವರ್ ಬಂದಿದೆ. ನಾನು ಆ ಸೀರೆ ಕಾಂಬಿ ಸೀರೆಯಲ್ಲಿ ಎರಡೇ ಕಲರ್ ಇದ್ದಿದ್ದು, ಒಂದು ಗೋಲ್ಡ್ ಫ್ಲವರು ಮತ್ತು ಪರ್ಪಲ್ ಕಲರ್ ಸ್ಯಾರಿ. ಅದಕ್ಕೆ ನಾನು ಯಾ ಎರಡು ಎರಡು ಥ್ರೆಡ್ಡನ್ನೇ, ಒಂದು ಜರಿ ಥ್ರೆಡ್ಡು, ಒಂದು ಮಾಮೂಲಿ ಕುಚ್ ಥ್ರೆಡ್ಡು ತಗೊಂಡು ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿದೆ, ಯಾರು ಬೇಕಾದರೂ ಮಾಡ್ಬೋದು. ಹೊಸದಾಗಿ ಕಲಿತಿರೋರು ಈ ಥರ ಚಿಕ್ಕ ಚಿಕ್ಕದು ಡಿಸೈನ್ ಮಾಡಿಸ್ ಮಾಡಿಕೊಂಡು ಮಾಡ್ಕೊಳ್ಬೋದು ಡಿಸೈನ್ನ. ಇದು ಇದು ಏನಿಲ್ಲ, ಸ್ಟಾರ್ಟಿಂಗ್ ಸ್ಟಿಚಿಂಗ್ ಬಂದರೆ ಸಾಕು, ಸ್ಟಾರ್ಟಿಂಗ್ ಸ್ಟಿಚಿಂಗ್ ಬಂದರೆ ಸಾಕಿದು. ಇದೆಲ್ಲನೇ ಮಾಡ್ಕೊಳ್ಬೋದು. ಇದರಲ್ಲೇ ತುಂಬ ಡಿಸೈನ್ಸ್ಗಳು ಸಹ ಬರುತ್ತೆ, ಅದನ್ನು ನಾವೇ ನೋಡಿಕೊಂಡು ಮಾಡಬೇಕಾಗತ್ತೆ. ನಾನು ಈಗ ನಾನು ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ. ಇದು ರಾ ಇದು ಕಲರ್, ಇದು ಪರ್ಪಲ್ ಕಲರು, ಸ್ವಲ್ಪ ಬ್ಲ್ಯಾಕ್ ಶೇಡ್ ಥರನೇ ಬರುತ್ತೆ ಅದು. ಅದನ್ನು ನಾನು ಇದಕ್ಕೆ ಫಿಲ್ ಮಾಡ್ತಾಯಿದ್ದೀನಿ. ನಾನು ಫಿಲ್ ಮಾಡಿ ಪಕ್ಕದಲ್ಲೇ ಒಂದು ಡಾಟ್ ಇಡ್ತಾಯಿದ್ದೀನಿ ಆ ಪರ್ಪಲ್ ಇದು. ಇದು ಫಿಲ್ಲಿಂಗ್ ಅಂದರೆ ನೀವು ಝೀರೋಯಿಂದ ಫೈವ್ ಗಂಟ ಹೋಗಿ ಫೈಯಿಂದ ಝೀರೋ ಗಂಟನೂ ಮಾಡ್ಬೋದು. ಇಲ್ಲಾಂದರೆ ನನಗೆ ಆ ಥರ ಬರಲ್ಲ ಅಂದರೆ ಫುಲ್ಲು ಝೀರೋಯಿಂದ ಟೂ ಹೋಗಿ ಟೂಯಿಂದ ಝೀರೋ ಬಂದು ಆ ಥರನೂ ಫಿಲ್ ಮಾಡ್ಕೊಳ್ಬೋದು. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು ಇದನ್ನು ಫಿಲ್ನ. ಒಟ್ಟಿನಲ್ಲಿ ಅದು ಫುಲ್ಲು ನಾವು ನೆಕ್ಕು ಡ್ರಾಪ್ ಶೇಪ್ ಮಾಡಿರ್ತೀರಲ್ವ, ಅದು ಫುಲ್ಲು ಕವರ್ ಆಗಬೇಕಷ್ಟೇ ಅದು. ನೋಡಿ, ಇಷ್ಟು ಇದೇ ಡಿಸೈನ್ ಇದು ತುಂಬ ಸಿಂಪಲಾಗಿದೆ ಡಿಸೈನ್ ಇದು. ನಾನು ಇದು ಈ ಡಿಸೈನ್ ಮಾಡೋಕ್ಕೆ ಎಷ್ಟು ಚಾರ್ಜ್ ತೊಗೊಂಡು ಬಂದಿರ್ಬೋದು ತೊಗೊಂಡಿರ್ಬೋದು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಪಕ್ಕದಲ್ಲಿ ಹಂಗಂಗೆ ಒಂದು ಡ್ರಾಪ್ ಶೇಪ್ ಥರ ಒಂದೊಂದು ಡಿಸೈನ್ ಬರುತ್ತೆ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿತ್ತು ಇದು ಡಿಸೈನ್ ಇದೆ ಇದು. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅನ್ನೋದು ನೋಡಿ ನೀವು. ಡಿಸೈನ್ ಇದು ಫುಲ್ ಅದು ಡ್ರಾಪ್ ಶೇಪ್ ಮಾರ್ಕ್ ಮಾಡಿ ಇಟ್ಕೊಂಡು ಅದು ಗೋಲ್ಡ್ ಕಲರಲ್ಲಿ ಔಟ್ಲೈನ್ ಹಾಕ್ಕೊಂಡಿದ್ನಲ್ವ, ಔಟ್ಲೈನ್ ಒಳಗಡೆ ಇದನ್ನು ಫುಲ್ಲು ಕವರ್ ಮಾಡ್ತಾಯಿದ್ದೀನಿ. ಮತ್ತು ಪಕ್ಕದಲ್ಲಿ ಹಾಗೆ ಒಂದು ಪರ್ಪಲ್ ಕಲರಲ್ಲಿ ಡಾಟ್ ಇಟ್ಕೊಳ್ತಾ ಇದ್ದೀನಿ. ಇದು ಡಾಟ್ ಇಟ್ಕೊಳ್ಬೋದು, ಮತ್ತು ಲೀಫ್ ಚಿಕ್ಕ ಚಿಕ್ಕ ಲೀಫ್ ಆದರೂ ಹಾಕ್ಕೊಳ್ಬೋದು, ಆ ಥರನೂ ಮಾಡ್ಬೋದು. ಕಸ್ಟಮರು ನಮ್ಗೆ ಡಿಸೈನಲ್ಲಿ ಇದೇ ಥರ ಡಿಸೈನ್ ತೋರಿಸಿದ್ರು, ಆದಷ್ಟು ಅವರಿಗೆ ಅದೇ ಥರ ಡಿಸೈನೇ ಮಾಡಿದ್ದೀನಿ. ಏನಂದರೆ ಔಟ್ಲೈನ್ ಮಾತ್ರ ನಾನು ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದೀನಿ ಅಷ್ಟೇ ಇದು. ಅದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತದು. ನೋಡಿ ಯಾವ ಥರ ಬಂದಿದೆ ಇದು. ಮತ್ತು ಪಕ್ಕದಲ್ಲಿ ಹಾಗೆ ಒಂದು ಡ್ರಾಪ್ ಶೇಪ್ ಹೋಗ್ತಿದ್ದೆ, ಅದು ಝೀರೋಯಿಂದ ಟೂ ಹೋಗಿ ಟೂ ಇಂದ ಝೀರೋಗೆ ಬರ್ತಾಯಿದೆ ಇದು. ನೋಡಿ ಈ ಥರ ಬರ್ತಾಯಿದೆ ಡಿಸೈನ್ ಇದು.
ನೋಡಿ, ಫುಲ್ ಎಲ್ಲನೂ ಫಿಲಪ್ ಆಯ್ತು ಇದು. ನಾನು ಮೊದಲೇ ಆಲ್ರೆಡಿ ಬ್ಯಾಕ್ ಡಿಸೈನ್ ಫಿಲ್ ಮಾಡಿದ್ದೆ ನಾನು. ಬ್ಯಾಕ್ ಡಿಸೈನ್ ನಾನೇನು ತೋರಿಸ್ಲಿಲ್ಲ, ಫ್ರಂಟ್ ಡಿಸೈನನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಆ ಸ್ಟಾರ್ಟಿಂಗಲ್ಲಿ ಸ್ಟಿಚಿಂಗ್ ಹಾಕಿದ್ನಲ್ಲ, ಅದು ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇತ್ತು. ಅದಕ್ಕೇನು ಮಾಡಿದೆ, ಅದನ್ನೊಂದು ಸ್ವಲ್ಪ ಕವರ್ ಮಾಡ್ತಾಯಿದ್ದೆ ಅಷ್ಟೇ. ಅದನ್ನು ಫುಲ್ ಏನು ಕವರ್ ಮಾಡಲಿಲ್ಲ ನಾನು, ಅದೊಂದು ಸ್ವಲ್ಪ ಕವರ್ ಮಾಡ್ತಾಯಿದ್ದೆ. ನೋಡಿ ಯಾವ ಥರ ಬಂದಿದೆ ಇದು, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಫುಲ್ಲು ಬ್ಲೌಸ್ ರೆಡಿ ಆದಮೇಲೆ ಯಾವ ಥರ ಬಂದಿದೆನೂ ಸಹ ತೋರಿಸ್ತೀನಿ. ಯಾಕಂದರೆ ವೀಡಿಯೋ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೆ ನಾನು. ಇದು ಬ್ಲೌಸ್ ಫಿನಿಶ್ ಆದಮೇಲೆ ನಾನು ಯಾವುದು ತೋರಿಸಿರ್ಲಿಲ್ಲ ವರ್ಕ್ದು. ಈಗ ಇದೇ ವಿಡಿಯೋದಲ್ಲಿ ಬ್ಲೌಸನ್ನು ಫುಲ್ಲು ರೆಡಿ ಆಗಿರೋದು ಯಾವ ಥರ ಬಂದಿದೆ ಡಿಸೈನ್ ಅನ್ನೋದು ಸಹ ತೋರಿಸ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ಇದೆಲ್ಲನೂ ಆಯ್ತು, ಈಗ ಫುಲ್ಲು ಫಿನಿಶ್ ಆಯ್ತು ಇದು. ಮತ್ತು ಚಿಕ್ಕ ಚಿಕ್ಕ ಥ್ರೆಡ್ಗಳೆಲ್ಲ ಇದ್ವು, ಆ ಥ್ರೆಡ್ಡೆಲ್ಲ ಚಿಕ್ಕ ಚಿಕ್ಕದು, ಅದು ಸ್ವಲ್ಪ ಕೈಗೆ ಸಿಗ್ತಾಯಿರಲಿಲ್ಲ. ಆ ಥರ ಇದ್ರೂ ಕಟ್ ಮಾಡ್ಕೊಂಡು ನೋಡಿ ಈ ಥರ ಬಂದಿದೆ. ಫುಲ್ಲು ಬ್ಲೌಸ್ ರೆಡಿ ಆದಮೇಲೆ ನೋಡಿ ಈ ಥರ ಬಂದಿದೆ. ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆಗಿತ್ತಿದು. ಫುಲ್ ರೆಡಿ ಆದಮೇಲೆ ಈ ಥರ ಬಂದಿದೆ. ಸ್ಲೀವಿಗೆ ಸಹ ಈ ಥರ ಒಂದು ಫ್ಲವರ್ ಹಾಕಿದ್ದೀನಿ, ಎರಡು ಸ್ಲೀವ್ ಆ ಕಡೆ ಒಂದು ಈ ಕಡೆ ಒಂದು, ಮತ್ತು ಫ್ರಂಟಲ್ಲಿ ಈ ಥರ ಬಂದಿದೆ. ನೋಡಿ ಯಾವ ಥರ ಬಂದಿದೆ ನನಗೆ ತಿಳಿಸಿ. Thank you.